ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಬೆಂಗಳೂರು APMC ಮಾರುಕಟ್ಟೆ. ಬೆಂಗಳೂರು APMC ಮಾರುಕಟ್ಟೆಯಲ್ಲಿ ಇವತ್ತಿಗೆ ಈರುಳ್ಳಿ ವ್ಯಾಪಾರ ಏನು ರೇಟ್ ಆಗಿದೆ ಮತ್ತು ಯಾವ್ಯಾವ ಐಟಮ್, ಯಾವ್ಯಾವ ಕ್ವಾಲಿಟಿ ಐಟಮು ಏನೇನು ರೇಟಿಗೆ ಸೇಲ್ ಆಗಿದೆ, ಆಕ್ಷನಲ್ಲಿ ಏನು ಪ್ರೈಸ್ ತೊಗೊಂಡಿದೆ ಅನ್ನೋದ್ರ ಬಗ್ಗೆ ಪೂರ್ತಿ ಡೀಟೇಲ್ ಕೊಡ್ತೀನಿ. ಅದಲ್ಲದೆ ಬೆಂಗಳೂರು ಮಾರುಕಟ್ಟೆಗೆ ಎಷ್ಟು ಅರೈವಲ್ಸ್ ಬಂತು, ಕರ್ನಾಟಕ ಮತ್ತು ನಮ್ಮ ಆಂಧ್ರ ಪ್ರದೇಶ ಮಾಲ್ ಎಷ್ಟು ಬಂದಿದೆ, ಅದಾದಮೇಲೆ ಮಹಾರಾಷ್ಟ್ರದಿಂದ ಎಷ್ಟು ಬ್ಯಾಗ್ ಬಂದಿದೆ, ಎಷ್ಟು ಗಾಡಿ ಬಂದಿದೆ ಅನ್ನೋ ಪೂರ್ತಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೋಡೋಕ್ಕೆ ಮುಂಚೆ ಈ ವಿಡಿಯೋಗೋಸ್ಕರ ಕಾಯ್ತಿರೋರು ಲೈಕ್ ಮಾಡಿ. ಇವತ್ತೇ ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ, ಈ ರಿಪೋರ್ಟ್ನ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ. ಮತ್ತು ಮುಂದೆ ಡೈಲಿ ನಿಮಗೆ ಏನಿದೆ ರಿಪೋರ್ಟ್ ಬರುತ್ತೆ. ಓಕೆ, ನೆಕ್ಸ್ಟ್ ನಿಮಗೆ ಒನ್ ಬೈ ಒನ್ ಅಂದರೆ ಕ್ವಾಲಿಟಿ ವೈಸು ಮತ್ತು ಸೈಜ್ ವೈಸು ಆನಿಯನ್ ಏನೇನು ಪ್ರೈಸ್ ಆಗಿದೆ ಇವತ್ತು ಬೆಂಗಳೂರು APMCಯಲ್ಲಿ ಅಂತೇಳಿ ಒನ್ ಬೈ ಒನ್ ಅಪ್ಡೇಟ್ ಮಾಡ್ತೀನಿ. ಮೊದಲನೇದಾಗಿ ನಿಮಗೆ ಗುಲ್ಟಿ. ಗುಲ್ಟಿ ಬಂದ್ಬಿಟ್ಟು ನಿಮಗೆ 25 mm onion size ಇರುತ್ತೆ. ಇದ್ರ ಬೆಲೆ ನೀವು ಇವತ್ತಿನ ರೇಟು ಸ್ಕ್ರೀನ್ ಮೇಲೆ ನೋಡ್ಬೋದು. ಓಕೆನಾ? ಇದು ಗುಲ್ಟಿ ಅನ್ನೋದು ತುಂಬ ಚಿಕ್ಕ ಸೈಜ್ ಇರುತ್ತೆ, ಲೀಸ್ಟ್ ಸೈಜ್ ಅಂತೀವಿ ಇದನ್ನು. ನಮಗೆ ನೆಕ್ಸ್ಟ್ ಬರೋದು ಬಂದ್ಬಿಟ್ಟು ಗುಲ್ಟಾ. ಗುಲ್ಟಾ ಅಂದರೆ ನಮಗೆ 40 mm ಸಿಗುತ್ತೆ. 40 mm ರೇಟು ನೀವು ಇಲ್ಲಿ ನೋಡ್ಬೋದು. ಇದು ಬಂದ್ಬಿಟ್ಟು ನಮಗೆ ರೀಟೇಲಲ್ಲಿ ತುಂಬ ಸೇಲ್ ಆಗುತ್ತೆ. ಈ ರೇಟ್ನ ನೋಡ್ಬೋದು. ಅದಾದಮೇಲೆ ನಿಮಗೆ ಥರ್ಡ್ ಒನ್ ಸೈಜ್ ಬರುತ್ತೆ ನಿಮಗೆ ಮೀಡಿಯಮ್ ಕ್ವಾಲಿಟಿ ಆನಿಯನ್. ಮೀಡಿಯಮ್ ಅಂದರೆ ಇದು 55 mm ಅಬೌವ್ ಇರುತ್ತೆ. 55 mm ಅಬೋದು ರೇಟು ಇಲ್ಲಿ ಅಪ್ಡೇಟ್ ಮಾಡಿದ್ದೀನಿ ನೋಡಿ, 55 mm ರೇಟ್ ಏನಿದೆ ಅಂತೇಳಿ. ನೆಕ್ಸ್ಟ್ ಬರೋದು ನಿಮಗೆ ಮೀಡಿಯಮ್ ಆದಮೇಲೆ ಮುಕ್ಕಾಲು ಸೈಜ್. ಮುಕ್ಕಾಲು ಅಂದರೆ 65 mm ಪ್ಲಸ್ ಬರುತ್ತೆ, 65 mm ಇರುತ್ತೆ ಈ ಆನಿಯನ್ನು. ಈ onion rate ಇವತ್ತು ಹಿಂಗಾಗಿದೆ ನೋಡಿ. ಬೆಂಗಳೂರು APMCಲಿ ರೇಟ್ ಏನಿದೆಯೋ ಅದನ್ನು ಅಪ್ಡೇಟ್ ಮಾಡಿದ್ದೀನಿ. ನೆಕ್ಸ್ಟ್ ನಮಗೆ ಸಿಗೋದು ಬಂದ್ಬಿಟ್ಟು ಬಿಗ್ ಸೈಜು. ಬಿಗ್ ಸೈಜ್ ಅಂದರೆ ಇದನ್ನು ಜಾಸ್ತಿ ಹೋಟೆಲ್ಲು ಮತ್ತು ಪ್ರೋಸೆಸಿಂಗ್ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ಈ onion rate ಬಂದ್ಬಿಟ್ಟು ನಿಮಗೆ ಬೆಂಗಳೂರು APMCಲಿ ಏನಿದೆಯೋ ಅಪ್ಡೇಟ್ ಮಾಡಿದ್ದೀನಿ. ಅದಾದಮೇಲೆ ಲಾಸ್ಟ್ ಫೈನಲ್ ನಮಗೆ over size onion. Over size onion ಅಂದರೆ ಇದು ಬಂದ್ಬಿಟ್ಟು 80 mm ಪ್ಲಸ್ ಇರುತ್ತೆ. ಯಾಕೆ ಇದು ಜಾಸ್ತಿ ಮಹಾರಾಷ್ಟ್ರ ಸಿಗುತ್ತೆ, ನಿಪ್ಪಾಣಿ ಐಟಮ್ ಇರುತ್ತೆ. ಈ ಐಟಮ್ ರೇಟು ಅಪ್ಡೇಟ್ ಮಾಡಿದ್ದೀನಿ. ಇದಾದಮೇಲೆ ನಿಮಗೆ ಬೇಕಾಗಿರೋದು ಕರ್ನಾಟಕ, ನಮ್ಮ ಲೋಕಲ್ ಮಾಲ್ ಅಂದರೆ ಬಿಜಾಪುರ, ನಂತರ ಬಾಗಲಕೋಟೆ ಈ ಕಡೆಯಿಂದ ಬರೋ ಮಾಲ್ಗಳ ರೇಟು ಅಪ್ಡೇಟ್ ಮಾಡಿದ್ದೀನಿ. ಮೀಡಿಯಮು, ಗುಲ್ಟಾ, ಗುಲ್ಟಿ ಏನು ರೇಟ್ ಇದೆ, ಅದಾದಮೇಲೆ ಆಂಧ್ರ ಪ್ರದೇಶ್ ಮಾಲು ಇದ್ರದ್ದು ಏನು ರೇಟ್ ಇದೆ ಅನ್ನೋದನ್ನು ಅಪ್ಡೇಟ್ ಮಾಡಿದ್ದೀನಿ. ಇದನ್ನು ನೋಡಿ. ಅದಾದಮೇಲೆ ಫೈನಲಾಗಿ ನೀವು ಬಂದ್ಬಿಟ್ಟು ರಿಪೋರ್ಟು ಅಂದರೆ ಅರೈವಲ್ ರಿಪೋರ್ಟು. ನಮ್ಮ ಬೆಂಗಳೂರಿಗೆ ಎಷ್ಟು ಅರೈವಲ್ಸ್ ಬಂದಿದೆ, ಆನಿಯನ್ನು, ಪೊಟೊಟೊ, ಗಾರ್ಲಿಕ್ಕು, ಜಿಂಜರು ಮತ್ತು ದಾಸನ್ಪುರದಲ್ಲಿ ಆನಿಯನ್ ಎಷ್ಟು ಬಂದಿದೆ, ಇದೆಲ್ಲ ಡೀಟೇಲು ಈ ಸ್ಕ್ರೀನಲ್ಲಿ ನೀವು ನೋಡ್ಬೋದು. ಡೇಟು, ಈ ಡೇಟಿಗೆ ಏನೇನು ಎಷ್ಟು ವೆಹಿಕಲ್ ಬಂದಿದೆ, ಎಷ್ಟು ಆನಿಯನ್ ಬ್ಯಾಗ್ಸ್ ಬಂದಿದೆ, ಪೂರ್ತಿ ಡೀಟೇಲ್ ಸಿಗುತ್ತೆ. ಇವತ್ತಿಗೆ ಈರುಳ್ಳಿ ರೇಟೆಲ್ಲ ಅಪ್ಡೇಟ್ ಮಾಡಿದ್ದೀನಿ.
ಎಲ್ಲ ನಿಮ್ಗೆ ತಲುಪಿದೆ. ಮತ್ತು ನಮ್ಮ ರೈತರಿಗೆಲ್ಲ ನಮಸ್ಕಾರ. ನಿಮ್ಮ ಹತ್ರ ಯಾವುದೇ ಈರುಳ್ಳಿ ಇದ್ದರೆ, ಎಷ್ಟು ಟನ್ ಇದೆ ಏನು ಅಂತೇಳಿ ನನಗೆ ಮೇಲಿರೋ ನಂಬರ್ 9986371700 ಈ ನಂಬರ್ಗೆ ಕಾಲ್ ಮಾಡಿ. ನಾನೇನಿದೆ ಅಪ್ಡೇಟ್ ಕೊಡ್ತೀನಿ ನಿಮಗೆ. ಮತ್ತು ಈ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ವಾಟ್ಸಪ್ ಲಿಂಕ್ ಇದೆ, ನಮ್ಮದೇ ಆದಂಥ ಒಂದು ಗ್ರೂಪ್ ಇದೆ. ನೀವು ಡೈರೆಕ್ಟಾಗಿ ಆ ಲಿಂಕ್ನ ಕ್ಲಿಕ್ ಮಾಡಿ ನಮ್ಮ ಗ್ರೂಪಿಗೆ ಜಾಯ್ನ್ ಆಗ್ಬೋದು. ಮತ್ತು ಮುಂದೆ ಬೇರೆ ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ನಿಮ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ. Thank you all.